ನಾ ಯಾಕೆ ತಿಂದೆ ನೀ ಬರೋಕ ಮುಂದೆ ನಾನು ಈಗ ಓಡಿತಿನಿ ಹೋಗ ನಿನಗೆ ಎಷ್ಟು ತಿಂದೆ ಹುಂಡು ಹುಂಡಿ ಅಮ್ಲೆ ತಟ್ಟಿತ್ತು ಒಂದಿಂದ ಹು ನಿನ್ನ ಯಾರ ಯಾಕೆ ಮೇಲೆ ನಿನ್ನ ಮಾಡಿಲ್ಲ ನೀನು ಮಗ್ಲಿಲ್ಲ ನಾನು ಕೆಳಗಡೆನೆ ಇಟ್ಟಿದೆ ನೀವು ಎಲ್ಲ ಬತ್ತಿಯಲ್ಲ ಟೀ ಎಜ್ಜ್ಕೊಂಡ ತಿನ್ನೋರ ಅಂತ ಇಬ್ರುನು ಆ

ನನಗೂ ಬೇಕಿತ್ತು ಬಿಸ್ಕೆಟ್ ನಾಳೆ ತಗೊಂಡ್ರೆ ಮೂರು ತಿನ್ನಲ್ಲ ನಾನು ಇವಾಗ ಏನ್ ಮಾಡ್ಲಿ ಪ್ರೀತಮ್ಮ ನಾನು ಇವಾಗ ಇಲ್ಲ ಇವಾಗ ಹೊಡಿತೀನಿ ಇವಾಗ ಇನ್ನೊಂದ್ಸಲ ಮಾಡಿದ್ಯಾಳಕ್ ಹಾಕಿ ಬಂದಿದ್ದ ನೀನು

ಇದು ಬೇಡ ಇನ್ನೊಂದ್ಸಲ ಹಂಗೆ ಇವಾಗ ಅನ್ನ ಉಣ್ಬೇಕಲ್ಲ ಏನ್ ಮಾಡ್ತೀವಿ ಉಂಟಾ ಇಟ್ಟು ಅನ್ನ ಉಂಟ ಇಟ್ಟು ಅನ್ನ ಸರಿ